ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಲಖನೂರು ಗ್ರಾಮದಲ್ಲಿ ನಡೆದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ರಾಯಭಾಗ ತಾಲೂಕಿನ ಅಲಖನೂರು ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದಿಂದ ಆಯೋಜಿಸಿದ್ದ 134ನೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದಲ್ಲಿ ಗ್ರಾಮದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ರಾಯಣ್ಣವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆಯ ಉದ್ದಕ್ಕೂ ಶುಭಕರ ವಾದ್ಯ ಸಮೇತ ಆರತಿ ಹಿಡಿದು ಮಕ್ಕಳು ಭಾಗಿಯಾಗಿದ್ರು. ಇನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿ ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಮಹೇಂದ್ರ ತಮ್ಮಣ್ಣನವರ್, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಾಹಿತಿ ಟಿಎಸ್ ವಂಟಗುಡಿ ಮಾತನಾಡಿದರು.
ನಾವು ಬಹಳ ಸಣ್ಣವರಿದ್ದೀವಿ. ಸಣ್ಣವರಿದ್ದ ಸಂದರ್ಭದಾಗ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವು ಜಯಂತಿ ಮಾಡ್ತಿದ್ವಿ. ಒಂದು ನಾಲ್ಕು ಜನ ಸೇರ್ತಿದ್ದೀವಿ, ಸಮುದಾಯದವ್ರ ಒಟ್ಟ ನಾವು ನಾಲ್ಕು ಜನ ಸೇರ್ತಿದ್ದೀವಿ, ಫೋಟೋ ಪೂಜೆ ಮಾಡ್ತಿದ್ದೀವಿ. ಫೋಟೋ ಪೂಜೆ ಮಾಡಿ ಅವತ್ತ ನಮ್ಮ ಮನೆಯೊಳಗೆ ಏನಾದ್ರೂ ಒಂದು ಸ್ವೀಟ್ ಮಾಡಿ, ಅಂದ್ರೆ ಒಂದು ಸಿಹಿ ಮಾಡಿ ಆ ಒಂದು ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ಕೊತ ನಾವು ಬಂದಿದ್ವಿ. ಬಹಳಷ್ಟು ವರ್ಷದಿಂದ ನಾವು ಹಿಂಗ ಮಾಡ್ಕೊತ ಬಂದಿದ್ದೀವಿ. ಆದ್ರೆ ಕಳೆದ ಈ ಒಂದು 10 ವರ್ಷ ಒಳಗಡೆ ವಿಶೇಷವಾಗಿ ನಮ್ಮ ಕ್ಷೇತ್ರದಾಗ ಈ ಸಲ ಹಾರುಗೇರಿಗೆ ನಾವು ಅಂಬೇಡ್ಕರ್ ಜಯಂತಿ ಮಾಡಿದ್ವಿ. ಎಲ್ಲಿ ಮಾಡ್ತಿದ್ವಿಪ್ಪ ಅಂತಂದ್ರೆ ಆ ದುರ್ಗವನ ಗುಡಿ ಮುಂದ ನಮ್ಮ ಏನ್ ಕೇರಿಗಳದಾವಲ್ಲ, ಆ ಕೇರಿ ಒಳಗೆ ಮಾಡುವಂತ ಕೆಲಸ ನಾವು ಮೊದ್ಲಿಂದ ಮಾಡ್ತಿದ್ವಿ. ಆದ್ರೆ ಈಗ ಡಾಕ್ಟರ್ ಬಾಬಾ ಸಾಹೇಬ್ ಶಕ್ತಿ ಅಂತ ಅದೈತಪ್ಪ ಅಂತ ಅನ್ನೋದಂದ್ರ ಈಗ ಜಗತ್ತಿಗೆ ಗೊತ್ತಾಗೈತಿ, ಪ್ರತಿಯೊಬ್ಬ ಸಮಾಜಕ್ಕೂ ಗೊತ್ತಾಗೈತಿ. ಅದಕ್ಕ ಈ ಸಲ ಎಲ್ಲಾರು ಪಂಚಾಯತಿ ನಮ್ಮ ಏನ ಪುರಸಭೆ ಮೆಂಬರ್ಗಳು ಏನದಾರಲ್ಲ, ಅಂಬೇಡ್ಕರ ನಿಮ್ಗಟ್ಟ ಸೀಮಿತ ಅಲ್ಲ, ಅದ ಎಲ್ಲ ಧರ್ಮೀಯರಿಗೂ ಎಲ್ಲ ಸಮಾಜದವರಿಗೂ ಸಂಬಂಧದಾನು. ಆ ಒಂದು ಕಾರಣಕ್ಕೆ ನಾವು ಈ ಸಲ ಪುರಸಭೆ ಮುಂದೆ ಮಾಡ್ತೀವಿ ಅಂತ ಹೇಳಿ ಕೈದಿಂದ ಖರ್ಚು ಹಾಕಿ ಮಾಡುವಂತ ಕೆಲಸ ಮಾಡಿ.
ಈ ಭಾಗದ ರೈತರ ಬಹುದಿನಗಳ ಕನಸು ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರುವಲ್ಲಿ ಶ್ರಮಿಸಿದ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಇವರಿಗೆ ವೇದಿಕೆಯ ಮೇಲೆ ಅಲಖನೂರು ಗ್ರಾಮದ ರೈತರಿಂದ ಸತ್ಕಾರ ಹಾಗೂ ನಿವೃತ್ತ ಸೈನಿಕರಿಗೆ ಸತ್ಕರಿಸಿ ಗೌರವಿಸಿದ ಶಾಸಕರು ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಗೌರವ ಸಮರ್ಪಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಜು ಹೊರಟ್ಟಿ, ಕುಮಾರ್ ಯಲಟ್ಟಿ, ಕರೆಪ್ಪ ಪೂಜಾರಿ, ಪ್ರದೀಪ್ ಹಾಲ್ಗುಣಿ, ಶಂಕರ ಕಾಂಬ್ಳೆ, ಸಂದೀಪ್ ಗಡಿ ಇನ್ನೂ ಹಲವಾರು ಮಂದಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಭಿಮಾನಿಗಳು ಭಾಗಿಯಾಗಿದ್ದರು. ಮಹದೇವ.